ಹಾಯ್, ಹಲೋ, ನಮಸ್ತೆ, welcome back to my YouTube channel. ಯಾರೆಲ್ಲ ಮೊದಲನೇ ಸರಿ ನನ್ನ ವೀಡಿಯೋ ನೋಡ್ತಿದ್ದೀರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಬಿಎಂಟಿಸಿ ನಾನ್ HK second ಲಿಸ್ಟ್ನ ಯಾವಾಗ ಬಿಡ್ತಾರೆ ಅಂತ ಹೇಳಿ. ನಾನು ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೆ, ಅದರಲ್ಲಿ ಹೇಳಿದ್ದೀನಿ ಇನ್ನು ಕೇವಲ 2ರಿಂದ 3 ತಿಂಗಳು ಒಳಗಡೆ ಸೆಕೆಂಡ್ ಲಿಸ್ಟ್ನ ಬಿಡ್ತಾರೆ ಅಂತ ಹೇಳಿ. ಅದೇ ರೀತಿ ಈಗ ಬಿಎಂಟಿಸಿ ಅಧಿಕೃತವಾಗಿ 2024 ಸೆಪ್ಟೆಂಬರ್ 1ರಂದು ಏನು ನಾನ್ HK BMTC conductor ಹುದ್ದೆಗೆ ಎಕ್ಸಾಮ್ ಕಂಡಕ್ಟ್ ಆಗಿತ್ತು, ಸೊ ಅದರ ಸೆಕೆಂಡ್ ಲಿಸ್ಟ್ನು ಸಹ ಈಗ ಅಧಿಕೃತವಾಗಿ ಬಿಎಂಟಿಸಿ ಅವರು ಹೆಚ್ಚುವರಿ ಆಯ್ಕೆ ಪಟ್ಟಿ, ಅಂದರೆ ಸೆಕೆಂಡ್ ಲಿಸ್ಟ್ನ ಬಿಟ್ಟಿದ್ದಾರೆ. ಯಾರೆಲ್ಲ ಅಭ್ಯರ್ಥಿಗಳು ವೆಯ್ಟ್ ಮಾಡ್ತಾ ಇದ್ರಿ, ಅವರು ಬಿಎಂಟಿಸಿ ಅಧಿಕೃತ ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಅದ್ರ ಲಿಂಕ್ನು ಸಹ ನಾನು ಕೊಟ್ಟಿರ್ತೀನಿ. ಮೊದಲೇ ನಾನು ಹೇಳಿದ್ದೆ, 300+ ಹುದ್ದೆಗಳು ಖಾಲಿ ಇದೆ ಅಂತ ಹೇಳ್ಬಿಟ್ಟು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿ 310 ಅಭ್ಯರ್ಥಿಗಳನ್ನ ಈ ಹೆಚ್ಚುವರಿ ಆಯ್ಕೆ ಪಟ್ಟಿಲಿ ಆಯ್ಕೆ ಮಾಡಲಾಗಿದೆ. ಅದರಲ್ಲಿ ಮಹಿಳೆಯರು ಬಂದು ಕೇವಲ ಇಬ್ಬರು ಆಯ್ಕೆಯಾಗಿದ್ದಾರೆ. ಇನ್ನು 308 ಜನ ಪುರುಷರನ್ನ ಆಯ್ಕೆ ಮಾಡಲಾಗಿದೆ. ನಿಮಗೆ ಮುಂದಿನ ಪ್ರೋಸೆಸ್ ಏನಿರುತ್ತೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬಿಎಂಟಿಸಿಯಿಂದನೇ ನಿಮಗೆ ಅಧಿಕೃತವಾಗಿ ಒಂದು ಮೆಸೇಜು ಸಹ ಬರುತ್ತೆ, ಈ ದಿನಾಂಕದಂದು ಬಂದು ಒರಿಜಿನಲ್ ಡಾಕ್ಯುಮೆಂಟ್ಸು ಮತ್ತು 5200 ಸೆಕ್ಯೂರಿಟಿ ಡೆಪಾಸಿಟ್ನ ಕಟ್ಟಬೇಕು ಅಂತ ಹೇಳ್ಬಿಟ್ಟು.
ಇನ್ನು 15 ದಿನದ ಒಳಗಡೆ ಅಧಿಕೃತವಾಗಿ ನಿಮಗೆ ಬಿಎಂಟಿಸಿಯಿಂದ ಮೆಸೇಜ್ ಬರುತ್ತೆ, ಯಾವ ದಿನಾಂಕದಂದು ಬರಬೇಕು, ಎಲ್ಲಿಗೆ ಬರಬೇಕು ಅಂತ ಹೇಳ್ಬಿಟ್ಟು ಬಿಎಂಟಿಸಿಯಿಂದ ನಿಮಗೆ
ಅಧಿಕೃತವಾಗಿ ನಿಮ್ಮ ಮೊಬೈಲ್ಗೆ ಮೆಸೇಜ್ ಕಳಿಸ್ತಾರೆ. ಸೊ ಯಾರೆಲ್ಲ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದೀರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಯಾರೆಲ್ಲ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದೀರೋ ಅವ್ರಿಗೆ
ಮತ್ತೊಮ್ಮೆ ಅಭಿನಂದನೆಗಳು. ಸೊ ದಯವಿಟ್ಟು ಯಾರೆಲ್ಲ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದೀರೋ, ಈ ಉದ್ಯೋಗನ ನೀವು ಕ್ವಿಟ್ ಮಾಡಿಬಿಡಿ. ನಾನು ಕಮೆಂಟಲ್ಲಿ ನೋಡ್ತಾ ಇದ್ದೆ, ಈ ಕೆಲ್ಸಕ್ಕೆ ಹೋದರೆ ನರ್ಕ ನರ್ಕ, ನಾನು ಜಾಬ್ನ ಬಿಟ್ಬಿಟ್ಟಿದ್ದೀನಿ ಅಂತ ಹೇಳಿ ಕೆಲವರು ಕಮೆಂಟ್ ಮಾಡಿದ್ರಿ. ದಯವಿಟ್ಟು ಮಿಸ್ಗೈಡ್ನ ಮಾಡಬೇಡಿ. ಒಳ ಮೀಸಲಾತಿ ಕಾರಣದಿಂದಾಗಿ ಒಂದು ವರ್ಷದಿಂದ ಯಾವುದೇ ನೇಮಕಾತಿ ಆಗಿಲ್ಲ. ಸೊ ನಿರುದ್ಯೋಗ ಸಮಸ್ಯೆ ತುಂಬ ಇದೆ. ತುಂಬ ಜನ ನಂಗೆ ಕಮೆಂಟ್ ಮಾಡ್ತಾಯಿದ್ರಿ, ಮೇಡಮ್, ಸೆಕೆಂಡ್ ಲಿಸ್ಟ್ ಯಾವಾಗ ಬಿಡ್ತಾರೆ ಅಂತ ಹೇಳ್ಬಿಟ್ಟು. ಈ ಹುದ್ದೆಯು ಇನ್ನೊಬ್ಬರ ಕನಸಾಗಿರುತ್ತೆ. ಸೊ ದಯವಿಟ್ಟು ಮಿಸ್ಗೈಡ್ನ ಮಾಡಬೇಡಿ. ಯಾರೆಲ್ಲ ಅಭ್ಯರ್ಥಿಗಳು ಸೆಲೆಕ್ಟ್ ಆಗಿದ್ದೀರೋ, ದಯವಿಟ್ಟು ಜಾಬ್ಗೆ ಜಾಯಿನ್ ಆಗಿ. ನಿಮಗೆ ಶಿಫ್ಟ್ ವೈಸು
ಡ್ಯೂಟಿ ಇರೋದ್ರಿಂದ ಓದೋಕ್ಕೂ ಸಹ ನಿಮಗೆ ಅನುಕೂಲ ಆಗುತ್ತೆ, ಸಮಯ ಸಿಗುತ್ತೆ. ಅದ್ರ ಜೊತೆಗೆ ಸಮಾನ ವೇತನ ಮಾಡೋ ನಿರೀಕ್ಷೆಯಲ್ಲಿದ್ದಾರೆ. ಸಮಾನ ವೇತನವಾದರೆ ನಿಮಗೆ ಎಲ್ಲ ತರಹದ ಅನುಕೂಲನೂ ಸಹ ಸಿಗುತ್ತೆ.
ಸೊ ದಯವಿಟ್ಟು ಯಾರೋ ಮಿಸ್ಗೈಡ್ ಮಾಡ್ತಾರೆ ಅಂತ ಮಿಸ್ಗೈಡ್ಗೆ ಒಳಗಾಗಬೇಡಿ. ನಿಮಗೆ ಗೊತ್ತಿದೆ ಉದ್ಯೋಗ ಅನ್ನೋದು ಎಷ್ಟು ಕಷ್ಟ ಆಗಿದೆ, ಎಷ್ಟು ಕಾಂಪಿಟೇಷನ್ ಇದೆ ಅಂತ ಹೇಳ್ಬಿಟ್ಟು. ಏನೂ ಮಾಡ್ತಿಲ್ಲ ಅನ್ನೋಕ್ಕಿಂತ ಏನೋ ಒಂದು ಕೆಲಸ ಮಾಡ್ತಿದ್ದಾನೆ ಅನ್ನೋದು. ಸೊ ಯಾರೆಲ್ಲ ಸೆಕೆಂಡ್ ಲಿಸ್ಟಲ್ಲಿ ಆಯ್ಕೆಯಾಗಿದ್ದೀರೋ, ದಯವಿಟ್ಟು ಮಿಸ್ಗೈಡ್ಗೆ ಒಳಗಾಗದೆ ನೀವು ಹೋಗಿ, ನೀವು ಜಾಬಿಗೆ ಜಾಯ್ನ್ ಆಗಿ. ಇಲ್ಲಿಂದ ಬಿಎಂಟಿಸಿಲೇ ಕೆಲಸ ಮಾಡಿಕೊಂಡು ಒಳ್ಳೊಳ್ಳೆ ಪೋಸ್ಟ್ಗೆ ಹೋಗಿರೋ ತುಂಬ ನಿದರ್ಶನಗಳಿದೆ. ದಯವಿಟ್ಟು ನೀವು ಅಷ್ಟೇ ಇಲ್ಲಿ ಕೆಲಸ ಮಾಡಿಕೊಂಡು ನಿಮಗೆ ಆರ್ಥಿಕವಾಗಿ ಒಂದು ಬೆಂಬಲ ಸಿಗುತ್ತೆ. ಸೊ ನೀವು ಚೆನ್ನಾಗಿ ಓದಿ ಬೇರೆ ಉದ್ಯೋಗಕ್ಕೆ ಹೋಗೋ ಅವಕಾಶಗಳು ಇರುತ್ತೆ. ದಯವಿಟ್ಟು ಮಿಸ್ಗೈಡ್ಗೆ ಒಳಗಾಗದೆ ಯಾರೆಲ್ಲ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದೀರೋ ಅವರು ಹೋಗಿ ಡ್ಯೂಟಿಗೆ ಜಾಯ್ನ್ ಆಗೋ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ. ಬಿಎಂಟಿಸಿಗೆ ಸಂಬಂಧಪಟ್ಟಿದ ಯಾವುದೇ ಇನ್ಫಾರ್ಮೇಷನ್ ಆದರೂ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.